ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹೊಲಗೇರಿ ಗ್ರಾಮದ ಬಸವರಾಜ್ ಅಂತಕ್ಕಂಥ ವಿಕಲಚೇತನ ವ್ಯಕ್ತಿಗೆ ಮೊದಲನೇ ಬಾರಿಗೆ ಆತನ ಆಧಾರ್ ಕಾರ್ಡ್ ಆಗಿತ್ತು. ಆದರೆ ಕಳೆದ ಎಂಟು ವರ್ಷಗಳಿಂದ ಆತ ಪುನಃ ಅದು ಅಪ್ಡೇಟ್ ಪುನಃ ಆತನ ಸುಧಾರಣೆಗೆ ಅಪ್ಡೇಟ್ ಮಾಡೋಕ್ಕೆ ಹೋದಾಗ ಕಳೆದ ಎಂಟು ವರ್ಷಗಳಿಂದ ಆತನ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗದೇ ಇರುವುದು ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅಂಗವಿಕಲರ ಅಂತರಾಳದ ಯೂಟ್ಯೂಬ್ ಮೂಲಕ ಕೊಪ್ಪಳ ಜಿಲ್ಲಾಡಳಿತ, ಕೊಪ್ಪಳ ಡಿ ಡಿ ವಿಕಲಚೇತನಾಧಿಕಾರಿಗಳು ಆತನ ಈ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗದೇ ಇರೋದಕ್ಕೆ ಪ್ರಮುಖ ಕಾರಣ ಆತನಿಗೆ ಸರಿಯಾದ ಸಲಹೆ ಮತ್ತು ಮಾರ್ಗದರ್ಶನ ಮುಖ್ಯವಾಗಿತ್ತು. ಒಂದು ಉದಾಹರಣೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಕಲ್ಯಾಣ ಕರ್ನಾಟಕದ ಒಂದು ಜಿಲ್ಲೆ ಕೊಪ್ಪಳ, ಅದೇ ತೆರನಾಗಿ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲೇ ಕಲಬುರಗಿ. ಕಲಬುರಗಿ ಜಿಲ್ಲೆಯಲ್ಲಿ ಸಹಿತ ಇಂಥ ಒಂದು ಪ್ರಕರಣ, ಆಧಾರ್ ಕಾರ್ಡಿಗೆ ಮೊಬೈಲ್ ಲಿಂಕ್ ಆಗ್ತಾ ಇರಲಿಲ್ಲ ಅಥವಾ ಆಧಾರ್ ಕಾರ್ಡಿಗೆ ಆ ವ್ಯಕ್ತಿಯ ಮ ಬೆರಳುಗಳು, ಕೈ ಎಡ ಬಲ ಮತ್ತು ಕೈ ಕಾಲುಗಳ ಬೆರಳುಗಳು ಲ ಅವು ಮುದ್ರಣ ಆಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೋವಿಡ್ ಇರ್ತಕ್ಕಂಥ ಸಂದರ್ಭದಲ್ಲಿಯೂ ಸಹಿತ ಆಗಿನ ಆಡಳಿತ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಜ್ಯೋತ್ಸ್ನಾ ಮೇಡಮ್ ಅವರು ಇದ್ದರು. ಅವರು ಸಹ ಪ್ರಯತ್ನಪಟ್ಟು ಆ ಅಂಗವಿಕಲ ಚೇತನ ವ್ಯಕ್ತಿಗೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಆಧಾರ್ ಕಾರ್ಡಿಗೆ ಮೊಬೈಲ್ ಲಿಂಕನ್ನು ಮಾಡಿದ್ದು ಜವಾಬ್ದಾರಿ ತೆಗೆದುಕೊಂಡು N I C National Informatics Centre ಅಂದರೆ ಆಧಾರ್ ಕಾರ್ಡಿಗೆ ಈ ಥರ ಸಮಸ್ಯೆಗಳನ್ನು ಬಂದಾಗ ನ್ಯಾಷನಲ್ ಇನ್ಫಾರ್ಮೆಟಿಕ್ಸ್ ಸೆಂಟರ್ ತಂತ್ರಾಂಶಗಳನ್ನು, ತಾಂತ್ರಿಕ ಅಂಶಗಳನ್ನು ಆ ಜಿಲ್ಲಾಧಿಕಾರಿಗಳು ಮತ್ತು ವಿಕ ಅಂಗವಿಕಲ ಚೇತನಾಧಿಕಾರಿ ಕೊಪ್ಪಳ ಅವರು ಸಲಹೆಯನ್ನು ಪಡೆದುಕೊಳ್ಬೇಕು. ನಮ್ಮ ಸಲಹೆ ಏನು ಅಂತಂದರೆ, ಅಲ್ಲಿನ ಜವಾಬ್ದಾರಿ ಇರ್ತಕ್ಕಂಥ ವಿಕಲಚೇತನಾಧಿಕಾರಿ ಮತ್ತು ಜಿಲ್ಲಾ ಆಡಳಿತದ ಜಿಲ್ಲಾಧಿಕಾರಿಗಳು ಜವಾಬ್ದಾರಿ ತೆಗೆದುಕೊಂಡು ಎನ್ ಐ ಸಿಗೆ ಆ ಸಾಫ್ಟ್ವೇರ್ ಮೂಲಕ ಆತನಿಗೆ ಮೊಬೈಲ್ ಲಿಂಕನ್ನು ಮಾಡೋಕ್ಕೆ ಅವಕಾಶ ಇದೆ. ಈ ತಂತ್ರಾಂಶನ ಅವರು ಬಳಸ್ಕೊಳ್ಳಿ ಅನ್ನೋದು ಈ ಅಂತ ಅಂತರಂಗದ ವಿಕಲಚೇತನ ಅಂತರಾಳದ ಮೂಲಕ ನಾವು ಸಲಹೆಯನ್ನು ಕೊಡೋಕ್ಕೆ ಇಷ್ಟಪಡ್ತೀವಿ. ಈ ಬಸವರಾಜ್ ನಾಗರವರಿಗೆ ಈಗಲಾದರೂ ಸಹಿತ ಆ ಅಧಿಕಾರಿಗಳು ಈ ಸೌಲಭ್ಯವನ್ನು ಪಡೆದುಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಈ ಮೂಲಕ ಹೇಳೋದೇನೆಂದರೆ, ಆ ವ್ಯಕ್ತಿಗೆ ಆತನ ಕಣ್ಣುಗಳಾದರೂ ರೆಪ್ಪೆಗಳಾದ್ರ ಮೂಲಕ ಅದು ಲಿಂಕ್ ಮಾಡ್ಕೋಬೇಕು ಅಂತ ಪ್ರಯತ್ನ ಪಟ್ಟರು. ಆತನ ಕಣ್ಣುಗಳ ದೃಷ್ಟಿಹೀನತೆ ನ್ಯೂನತೆ ಇರೋದ್ರಿಂದ ಆಗ್ತಾ ಇಲ್ಲ, ಮತ್ತು ಕೈ ಬೆರಳುಗಳಲ್ಲಿ ಚರ್ಮದ ರೋಗ ಇರೋದ್ರಿಂದ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಎರಡು ಕಾರಣಗಳ ಜೊತೆಗೆ ಇಪ್ಪತ್ತೊಂದು ನಮೂನೆಯ ವಿವಿಧ ಕಾರಣಗಳಿದ್ದಾವೆ. ಆ ಎಲ್ಲ ಕಾರಣಗಳನ್ನು ಸಮಂಜಸವಾಗಿ ಇಲಾಖಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಮನದಟ್ಟು ಮಾಡಿ, ಜಿಲ್ಲಾಧಿಕಾರಿಗಳ ಅಥೆಂಟಿಕೇಶನ್ ಏನಿದೆಯೇನೋ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೇ ಆದರೆ ಆತನ ಬದುಕು ಮತ್ತು ಲಿಂಕ್ ಆಗೋದ್ರ ಮೂಲಕ ಸರ್ಕಾರಿ ಯೋಜನೆಗಳನ್ನು, ಸರ್ಕಾರಿ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೆ ಸಹಾಯ ಮಾಡ್ತಾರೆ ಅನ್ನೋದನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಈ ಮೂಲಕ ಸಲಹೆಯನ್ನು ತಿಳಿಸ್ಲಿಕ್ಕೆ
ಕೊಡ್ತಾ ಇದ್ದೀವಿ.
ಹಾಂ, ಹೇಳಿ ಸರ್.
ನಾವು.
ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ಇಲ್ಲಿ ಒಬ್ರು ಸಾಹೇಬರು ಅದಾರ, ಅವರು ಹಿಂದೊಂದು ಇಂಥ ಪ್ರಕರಣ ಒಂದು ಪರಿಹಾರ ಮಾಡಿದ್ರಂತ.
ಹ್ಞೂ ಸರ್.
ಅದಕ್ಕೊಂದು ಪರಿಹಾರ ಇದೆ ಅಂತ ಒಂದು ನಾವು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಹ್ಞೂ.
ಹ್ಞೂ ಸರ್.
ಅದಕ್ಕೆ ಆ ಆ ವಿಡಿಯೋ ಪ್ರಕಾರ ಒಯ್ದು ಅಧಿಕಾರಿಗಳಿಗೆ ತೋರಿಸ್ರಿ.
ಹ್ಞೂ ಸರ್.
ಅವಾಗ ಏನು ಹೇಳ್ತಾರೆ ನೋಡೋಣ. ಮತ್ತೆ ಮುಂದೆ ನಮ್ಮ ಈ ನಂಬರಿಗೆ ಮಾತಾಡಿರಿ, ಸರಿನಾ?